ನಿಮ್ ಗಂಗಾ ನಟರಾಜ್ SU-VICHARA ಚಾನಲಿಂದ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡ್ತಿದ್ದೀರೋ ಅವರಿಗೆಲ್ಲ thank you. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ರೀಚ್ ಆಗುತ್ತೆ, ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಇವತ್ತು ನಾನು ಮಾಡ್ತಾ ಇರೋದು ಲೆಮನ್ ಜ್ಯೂಸು. ಲೆಮನ್ ಜ್ಯೂಸ್ ಏನಪ್ಪ ಸ್ಪೆಷಲ್ಲು ಅಂತ ಅನ್ಕೋಬೇಡಿ. ಇದು ಆ್ಯಕ್ಚುಲಿ ಒಂದು ಪೌಡರ್ ಮಾಡ್ಕೊಳ್ಳೋದು. ಪೌಡರ್ ರೆಡಿ ಇದ್ರೆ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಇಮಿಡಿಯೇಟ್ ಯಾರೋ ಮಕ್ಳು ಮನೇಲಿರಲ್ಲ ಅಥವಾ ಲೆಮನ್ ಏನೋ ಖಾಲಿ ಆಗಿರುತ್ತೆ ಅನ್ನೋ ಟೈಮಲ್ಲಿ ಇದು ಪೌಡರ್ ಇದ್ರೆ ಈಸಿಯಾಗಿ ಎರಡು ನಿಮಿಷಕ್ಕೆ ಜ್ಯೂಸ್ ಮಾಡ್ಕೋಬೋದು ಒಂದು. ಇನ್ನೊಂದು, ನಾವೆಲ್ಲರೂ ಟ್ರಾವೆಲಿಂಗ್ ಹೋಗ್ತಾ ಇದ್ರೆ ಅವಾಗ ಕೂಡ ಈ ಪೌಡರ್ನ ಕ್ಯಾರಿ ಮಾಡ್ಕೊಂಡ್ರೆ ನಮ್ಗೆ ಯಾವಾಗಾದ್ರು ಸ್ವಲ್ಪ ಸುಸ್ತು ಅನ್ಸುತ್ತೆ ಅಥವಾ ಇನ್ನೊಂದು ಅಂದ್ರೆ ಪಟ್ ಅಂತ ಮಾಡ್ಕೊಂಡು ಕುಡಿಬೋದು. ಆಚೆ ಕಡೆ ಜ್ಯೂಸ್ ತಗೊಳ್ಳೋ ಬದಲು ಇದನ್ನ ಪೌಡರ್ ರೆಡಿ ಮಾಡಿ ಇಟ್ಕೊಂಡ್ರೆ ಲೆಮನ್ ಯಾವಾಗ ಸೀಸನ್ ಅಲ್ಲಿ ಕೆಲವು ಸಲ ತುಂಬಾ ಕಡಿಮೆ ಇರುತ್ತೆ ಲೆಮನ್, ಅಂತ ಟೈಮಲ್ಲಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಒಂದ್ ಸಿಕ್ಸ್ ಮಂತ್ಸ್ ಆದ್ರೂ ಏನೂ ಆಗಲ್ಲ. ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಲೆಮನ್ ಜ್ಯೂಸ್ದು ಪೌಡ್ರ್ ಮಾಡೋಕ್ಕೆ ಸ್ವಲ್ಪ ಲೆಮನ್ ತೊಗೊಂಡಿದ್ದೀನಿ. ಮತ್ತು ಹೆರಳಿಕಾಯಿ ಕೂಡ ಇತ್ತು ಮನೆಯಲ್ಲಿ. ಹೆರಳಿಕಾಯಿನೂ ಎರಡೂ ಸೇಮೆ ಮಾಡೋದು, ಬೇರೆ ಬೇರೆ ಟ್ರೇಯಲ್ಲಿ ಮಾಡ್ಕೊತೀನಿ. ಎರಡನ್ನೂ ತೊಗೊಂಡಿದ್ದೀನಿ. ಮನೆ ಎಷ್ಟಿತ್ತೋ ಅಷ್ಟು ನಾನು ನಿಮಗೆ ತೋರ್ಸಕ್ಕಂತ ಸ್ವಲ್ಪ ತೊಗೊಂಡೆ. ಅದನ್ನು ಕಟ್ ಮಾಡಿ ಜ್ಯೂಸ್ ತೊಗೊಂಡು ಮಾಡೋದು. ಕಟ್ ಮಾಡ್ಕೊಂಡಿದ್ದೀನಿ ಎರಡೂ ಸಪ್ರೇಟ್ ಸಪ್ರೇಟಾಗೇ ಹಾಕೋತೀನಿ, ಒಂದೊಂದು ತಟ್ಟೆಗೆ ಸಪ್ರೇಟ್ ಸಪ್ರೇಟಾಗೇ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅಷ್ಟುದನ್ನು ಜ್ಯೂಸ್ ತೊಗೋಬೇಕು. ಜ್ಯೂಸ್ ತೊಗೊಂಡಿದ್ದೀನಿ. ಒಂದು ಜ್ಯೂಸ್ ತೊಗೊಂಡು ಆ ಬೀಜ ಎಲ್ಲ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಎಷ್ಟಿತ್ತೋ ಅಷ್ಟು ಪೂರ್ತಿ ತೊಗೊಂಡೆ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸು ಜ್ಯೂಸ್ ಬಂದಿದೆ ನನಗೆ. ಆ ಜ್ಯೂಸನ್ನ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ ಪೂರ್ತಿ ಜ್ಯೂಸ್ನ. ಬೇರೆ ಏನು ಸೇರಿಸಬಾರ್ದು, ನೀರು ಅದೆಲ್ಲ ಏನು, ಜಸ್ಟ್ ಜ್ಯೂಸ್ ಅಷ್ಟೇ. ಇದು ಲೆಮನ್ ಜ್ಯೂಸ್ ಏನು ಬರುತ್ತೋ ಅದನ್ನು ಮಾತ್ರ ತಗೋಬೇಕು. ಅದ್ರ ಜೊತೆಗೆ ಲೆಮನ್ ಜ್ಯೂಸ್ ಎಷ್ಟು ಹಾಕ್ಕೊಂಡಿದ್ದೀವಿ, ಎಷ್ಟು ಅಳತೆಯಲ್ಲಿದೆ ಅದರಲ್ಲಿ ಮೂರು ಪಟ್ಟು, ಇಲ್ಲಾಂದರೆ ಜ್ಯೂಸ್ ಚೆನ್ನಾಗಿ ಅನ್ಸಲ್ಲ. ಅದೇ ಸೇಮ್ ಕಪ್ಪಲ್ಲೇ ಮೂರು ಕಪ್ಪು ಶುಗರ್ ಹಾಕೋತಾ ಇದ್ದೀನಿ. ನೀಟಾಗಿ ಮೂರು ಬೇಕು, ಇಲ್ಲಾಂದರೆ ಅದು ಕರೆಕ್ಟಾಗಿ ಸಕ್ಕರೆ ಜ್ಯೂಸ್ ಥರ ಅನ್ಸಲ್ಲ ಶುಗರ್ ಕಮ್ಮಿ ಆದರೆ. ಹಾಗಾಗಿ ಮೂರು ಹಾಕೋತೀವಿ, ಒನ್ ಒನ್ ಇಷ್ಟು ತ್ರೀ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದನ್ನು ನೆರಳಲ್ಲೇ ಒಣಗಿಸ್ಕೋಬೇಕು. ಬಿಸಿಲಿಗೆಲ್ಲ ಇಟ್ಟರೆ ಜಿ ಜಿನುಕ್ದಂಗೆ ಆಗ್ಬಿಡುತ್ತೆ. ಒಂದು ತ್ರೀ ಫೋರ್ ಡೇಸಲ್ಲಿ ಪೌಡ್ರು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಒಂದು ಸಲ ಮಾಡಿಟ್ಕೊಂಡ್ರೆ ಎಷ್ಟೊಂದು ದಿನ ನಮಗೆ ಬರುತ್ತೆ. ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಫುಲ್ ಗಟ್ಟಿಗಾಗಿ ಕ್ರಿಸ್ಟಲ್ ಥರ ಇವಾಗ ಕಲ್ಸಕ್ಕರೆ ಎಲ್ಲ ಬರುತ್ತಲ್ವ, ಆ ಥರ ಒಣಗುತ್ತೆ. ಒಣಗಿ ಪುಡಿ ಥರ ಒಣಗುತ್ತೆ ಇದು ಪೂರ್ತಿ. ಬಟ್ ಕೈ ಆಡ್ಕೋತಿರ್ಬೇಕು ಮಧ್ಯೆ ಮಧ್ಯೆ. ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿ ಈ ತಟ್ಟೆನ ಹಾಗೆ ಇಟ್ಕೊಂಬಿಡೋಣ ಒಂದು ಕಡೆ. ಇವಾಗ ಎರಳಿಕಾಯಿನೂ ತಗೋಬೇಕು. ಎರಳಿಕಾಯ್ದು ಜ್ಯೂಸ್ ಎಲ್ಲ ನಾನು ತೆಕ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಅದನ್ನು ಇದ್ರಲ್ಲಿ ಅದನ್ನು ಜ್ಯೂಸ್ ತೆಗೆಯೋದೆಲ್ಲ ನಾನು ಮಾಡ್ಕೊಳ್ಳಿಲ್ಲ, ವಿಡಿಯೋ ಜಸ್ಟ್ ತೆಕ್ಕೊಂಡಿದ್ದೀನಿ ಅಷ್ಟೇ. ತೆಗೆದು ಅದನ್ನು ನೀಟಾಗಿ ಇನ್ನೊಂದು ತಟ್ಟೆಗೆ ಸೋಸ್ಕೊಂಬಿಡೋಣ. ಸಪ್ರೇಟ್ ಸಪ್ರೇಟಾಗೆ ಸೋಸಿ ಎತ್ತಿಟ್ಕೋತಿದ್ದೀನಿ ನಾನು, ಟೇಸ್ಟ್ ಬೇರೆ ಬೇರೆ ಇರುತ್ತಲ್ಲ ಅಂತ ಅಷ್ಟೆ.
ಇದು ಅಷ್ಟೊಂದು ಜ್ಯೂಸ್ ಇರಲಿಲ್ಲ, ಅದ್ರಲ್ಲಿ ಒಂದು ಕಪ್ ಫುಲ್ ಬರಲಿಲ್ಲ, ಒಂದು ಸ್ವಲ್ಪ ಕಡಿಮೆ ಬಂದಿದೆ ನೋಡಿ. ಈ ಅಳತೆಗೆನೆ ಮೂರು ಕಪ್ಪು ಶುಗರ್ ಹಾಕೋತೀನಿ ಅಷ್ಟೇ. ಎಷ್ಟು ಬಂದಿದೆಯೋ ಅಷ್ಟರಲ್ಲೇ, ಎಷ್ಟು ಜ್ಯೂಸ್ ಇತ್ತೋ ಅಷ್ಟರಲ್ಲೇ. ನಾನು ಎರಡು ಮಾಡಿ ತೋರ್ಸೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೆ. ಎರಳಿಕಾಯಿ ಭಾಳ ಒಳ್ಳೆಯದು ನಮಗೆ. ಇವಾಗ ಅದೇ ಅಳತೆಲೆ ಅಷ್ಟಷ್ಟನ್ನೇ ಜ್ಯೂಸ್ ಎಷ್ಟು ಹಾಕೊಂಡಿದ್ನೋ ಅಷ್ಟನ್ನೇ ಮೂರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳೋದು. ಎರಳಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಿತ್ತ ಅದೆಲ್ಲ ಜಾಸ್ತಿ ಆದರೆ ಎರಳಿಕಾಯಿ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದ್ರಿಂದ, ಜೀರಿಗೆ ಮತ್ತು ಎರಳಿಕಾಯಿ ಜ್ಯೂಸು ಅದನ್ನು ಹಾಕ್ಕೊಂಡು ತೊಗೊಳೋದ್ರಿಂದ ಪಿತ್ತ ಕಮ್ಮಿ ಆಗುತ್ತೆ ನಮಗೆ. ಎರಳಿಕಾಯಿ ತುಂಬಾ ಒಳ್ಳೆಯದು. ಮತ್ತು ಬಾಣ್ತೀರಿಗೆಲ್ಲ ಎರಳಿಕಾಯ್ದೇ ಕೊಡ್ತಾರೆ, ಉಪ್ಪಿನಕಾಯಿ ಬೇರೆ ಯಾವುದು ಅಷ್ಟಾಗಿ ಕೊಡಲ್ಲ. ಹಾಗಾಗಿ ಇದ್ದಾಗ ಇರೋ ಟೈಮಲ್ಲಿ ಅದು ಯಾ ಎಲ್ಲ ಟೈಮು ಸಿಗಲ್ಲ ಅಲ್ವಾ, ಇದ್ದಾಗ ಹಿಂಗೆ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ನಮಗೆ ಬೇಕಾದಾಗ ನಾವು ಯೂಸ್ ಮಾಡ್ಕೋಬೋದು. ಇದಕ್ಕೆ ಪುದೀನ ಏನಾದರೂ ಒಣಗಿಸಿದ್ದು ಇದ್ರೆ ಅಥವಾ ಇಟ್ಕೊಂಡಿದ್ರೆ ಅದನ್ನು ಕೂಡ ಹಾಕ್ಬೋದು. ನೋಡಿ, ಹಂಗೆ ಮಿಕ್ಸ್ ಆಗೇ ಇಟ್ಟಿತ್ತು. ಇದು ಸೆಕೆಂಡ್ ಡೇಗೆ, ಇವತ್ತು ಮಾರ್ನಿಂಗ್ ನಾನು ಮಾಡಿದ್ದೆ. ಮತ್ತು ನೈಟಿಗೆ ಇಷ್ಟ ಆಗಿತ್ತು. ನೈಟ್ ಅಷ್ಟರಲ್ಲಿ ಫಸ್ಟ್ ಡೇನೇ ನೈಟು ಹಿಂಗೊಂದ್ಸಲ ಕೈ ಆಡ್ತಿರ್ಬೇಕು, ಡೈಲಿ ಕೈ ಆಡಬೇಕು. ಇದು ಎರಡನೇ ದಿನದ್ದು. ಇವತ್ತು ಮಾರ್ನಿಂಗ್ ಮಾಡಿದರೆ ನಾಳೆ ಬೆಳಗ್ಗೆಗೆ ಹಿಂಗಾಗಿತ್ತು, ಇಷ್ಟು ಗಟ್ಟಿಯಾಗಿತ್ತು. ಇದನ್ನು ಕೈ ಆಡ್ತಿರ್ಬೇಕು, ಇಲ್ಲಾಂದರೆ ನೀಟಾಗಿ ಮಿಕ್ಸ್ ಆಗಲ್ಲ. ಕೈಯಾಡಿ ಕೈಯಾಡಿ ಹಾಗೆ ಮಿಕ್ಸ್ ಮಾಡಿಕೊಂಡು ಹಾಗೆ ಇಟ್ಕೊಂಡ್ರೆ ಲಾಸ್ಟಲ್ಲಿ ನೋಡಿ ಒಂದು ಮೂರು ದಿನಕ್ಕೆ ಹಿಂಗಾಗಿದೆ, ಎಲ್ಲ ಕ್ರಿಸ್ಟಲ್ ಕ್ರಿಸ್ಟಲ್ ಥರ. ಇದೂ ಅಷ್ಟೇ, ಎರಡು ಬೇರೆ ಬೇರೆ ಇಟ್ಟಿದ್ದೆ ಅಲ್ವಾ, ಎರಡೂ ಅಷ್ಟೇ. ಕೈ ಆಡಲಿಲ್ಲ ಅಂದರೆ ನೀಟಾಗಿ ಕುತ್ಕೊಳ್ಳಲ್ಲ. ಅದು ಇವಾಗೆಲ್ಲ ಅಂಟ್ಕೊಂಡಿರುತ್ತೆ. ಮತ್ತೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಇದು ಈ ಪೌಡ್ರಿಗೆ ಒಂದೆರಡು ಏಲಕ್ಕಿ, ಒಂದೆರಡು ಕಾಳು ಮೆಣಸು, ಒಂದೆರಡು ಲವಂಗ ಹಾಕೊಂಡಿದ್ದೀನಿ. ಮತ್ತು ಸಾಲ್ಟ್ ಕೂಡ ಹಾಕೋತೀನಿ ಲಾಸ್ಟಲ್ಲಿ, ಒಂದು ಚಿಟಿಕೆ ಸಾಲ್ಟ್. ಪುದೀನ ಅದೆಲ್ಲ ಒಣಗಿಸಿದ್ದಿದ್ರೆ ಅದನ್ನೂ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಒಣಗೋಕ್ಕೂ ಇಟ್ಟಿರಲಿಲ್ಲ. ಪುದೀನದು ಫ್ಲೇವರ್ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ ಹಾಕೊಂಡ್ರೆ. ನೋಡಿ, ಇದನ್ನು ಅಷ್ಟೇ, ಇದೇ ಸಪ್ರೇಟ್ ಅದೇ ಸಪ್ರೇಟ್ ಇಟ್ಕೊಂಡಿದ್ದೆ. ಎರಡನ್ನೂ ಸಪ್ರೇಟ್ ಸಪ್ರೇಟಾಗೆ ಮಿಕ್ಸ್ ಮಾಡಿ ಇಟ್ಕೋತೀನಿ. ನೋಡಿ ಎಷ್ಟು ಅಂಟ್ಕೊಂಡಿದೆ, ಹಿಂಗೆ ಅಂಟ್ಕೊಂಡಿರುತ್ತೆ, ತೆಗಿಯಕ್ಕೆ ಬರಲ್ಲ ಈಸಿಯಾಗಿ. ಚೆನ್ನಾಗಿ ಅದನ್ನು ತೆಕ್ಕೋಬೇಕು. ಕೈ ಆಡ್ತಾ ಇದ್ರೂ ಕೈ ಆಡಿದ್ರೂ ಹಿಂಗಾಗತ್ತೆ. ಲಾಸ್ಟಲ್ಲಿ ನೋಡಿ ಇವಾಗ ಇನ್ಸ್ಟೆಂಟ್ ಪೌಡರ್ ರೆಡಿ ಆಯಿತು. ನಾನು ಪುದೀನ ಹಾಕಿಲ್ಲ, ಆ್ಯಕ್ಚುಲಿ ಪುದೀನನೂ ಹಾಕ್ಬೋದು. ಅದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಿದೆಯಲ್ವಾ, ಅದು ಲವಂಗ ಮತ್ತು ಮೆಣಸು ಹಾಕಿದ್ನಲ್ಲ ಅದ್ರದ್ದು ಅಷ್ಟೇ, ಬೇರೆ ಅಂತ ಇಲ್ಲ. ಈ ಪೌಡ್ರ್ ಒಂದು ರೆಡಿ ಇದ್ದರೆ ನಾವು ಹೊರಗಡೆ ಎಲ್ಲಾರು ಹೋದಾಗ, ನಾನು ಅವಾಗಲೇ ಹೇಳ್ದೆ ಅಲ್ವಾ, ಹೊರಗಡೆ ಹೋದಾಗ ಅಥವಾ ಮನೆಗೆ ಯಾರು ನೆಂಟರು ಬಂದರೆ ಅಥವಾ ನಮಗೆ ತುಂಬ ಸುಸ್ತು ಅನ್ನಿಸ್ತಿದ್ರೆ ಲೆಮನ್ ಜ್ಯೂಸ್ ಒಂದು ಒಂದು ಗ್ಲಾಸಿಗೆ, ಇದಕ್ಕೆ ಆ್ಯಕ್ಚುಲಿ ನಾನು ಒಂದು ಸ್ಪೂನ್ ಹಾಕ್ಕೊಂಡೆ ಫಸ್ಟು, ಅದಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಒಂದೂವರೆ ಸ್ಪೂನ್ ಹಾಕ್ಕೊಂಡೆ ಈ ಸ್ಪೂನಲ್ಲಿ ಆ ಲೋಟಕ್ಕೆ, ಚೆನ್ನಾಗಿ ಅನಿಸ್ತು. ಜಸ್ಟ್ ಇಷ್ಟೇ ಆ ಪೌಡ್ರ್ ರೆಡಿ ಮಾಡ್ಕೊಳ್ಳೋಕ್ಕೆ. ಯಾವಾಗಾದರೂ ಲೆಮನ್ ಎಲ್ಲ ಕಮ್ಮಿ ಇರುತ್ತಲ್ವ ಕೆಲವು ಸೀಸನ್ಸು, ಅಂಥ ಟೈಮಲ್ಲಿ ಲೆಮನ್ ಕಮ್ಮಿ ಇದ್ದಾಗ, ರೇಟ್ ಕಮ್ಮಿ ಇದ್ದಾಗ ಮಾಡಿಟ್ಕೊಂಡ್ರೆ ಎಷ್ಟೊಂದು ದಿನ ಆದರೂ ಬರುತ್ತೆ ಇದು. ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಆಚೆ ಎಲ್ಲಾದರೂ ಹೊರಗಡೆ ಹೋದಾಗ ಆರಾಮ್ಸೆ ಮಾಡಿ ಎತ್ತಿಟ್ಕೊಂಡು ಹೋದರೆ ಯಾವಾಗಾದ್ರು ಬಾಯಾರಿಕೆ ಆದಾಗ ನೀರಿದ್ದೇ ಇರುತ್ತೆ. ಈ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಕುಡ್ಕೊಂಡ್ರೆ ಆಯಿತು.
ರೀಕ್ಯಾಪ್ ನೋಡ್ಕೊಂಬಂದ್ಬಿಡೋಣ ಬನ್ನಿ, ಹೇಗೆ ಮಾಡೋದು ಅಂತ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಜ್ಯೂಸ್ ತೆಕ್ಕೊಳ್ಳೋದು, ಶುಗರ್ ಹಾಕೋದು, ಒನ್ ಇಷ್ಟು ತ್ರೀ ಶುಗರು, ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಒಣಗಕ್ಕೆ ಇಟ್ಕೋಬೇಕು. ಅಂದರೆ ಒಂದು ತ್ರೀ ಡೇಸು. ಆಚೆ ಎಲ್ಲೂ ಬಿಸಿಲಲ್ಲೆಲ್ಲ ಇಟ್ಟರೆ ಸಕ್ಕರೆ ಇರುತ್ತಲ್ವ, ಜಿನುಗ್ಬಿಡುತ್ತೆ. ಹಂಗೆ ಮಾಡ್ಕೋಬಾರ್ದು. ನೆರಳಲ್ಲೇ ಒಂದು ತ್ರೀ ಡೇಸು ಒಣಗಿಸ್ಕೋಬೇಕು. ಪ್ರತಿದಿನ ಕೈ ಆಡ್ತಿರ್ಬೇಕು. ಬೆಳಗ್ಗೆ ಸಂಜೆ ಎರಡೊತ್ತು ಒಂದು ಸ್ವಲ್ಪ ಕೈ ಆಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದು ಎರಳಿಕಾಯ್ದು, ಆವಾಗಲೇ ನಾನು ನಿಮಗೆ ಮಾಡಿದ್ದು ಲೆಮನ್ದು, ಇವಾಗ ಎರಳಿಕಾಯ್ದು, ಎರಡೂ ಸೇಮೆ. ನನ್ನ ಚಿಕ್ಕ ಮಗ ಹೇಳ್ತಿದ್ದ ಆರೆಂಜ್ ಜ್ಯೂಸು ತೆಗೆದ್ಬಿಟ್ಟು ಹಿಂಗೆ ಮಾಡು, ಟ್ರೈ ಮಾಡು ಅಂತ. ನೋಡೋಣ, ಅದು ಯಾವಾಗಾದರೂ ಒಂದ್ಸಲ ಮಾಡ್ತೀನಿ. ಚೆನ್ನಾಗಿ ಬಂದರೆ ಅದನ್ನು ಎತ್ತಿಟ್ಕೋಬೋದಲ್ವಾ. ಇದು ಫಸ್ಟ್ ಡೇನೇ ಈವ್ನಿಂಗ್ ಮಾಡ್ಕೊಂಡಿರೋದು. ಈವ್ನಿಂಗ್ ಅಷ್ಟರಲ್ಲಿ ಇಷ್ಟ ಆಗಿತ್ತು, ಬೆಳಿಗ್ಗೆ ಮಾಡಿದ್ದು ಸಂಜೆಗೆ. ನೆಕ್ಸ್ಟ್ ಡೇಗೆ ಅಂದರೆ ಇನ್ನೊಂದು ಸ್ವಲ್ಪ ಇಟ್ಕೊಂಡಿರುತ್ತೆ ಆ ಬಾರ್ಡ್ರಲ್ಲೆಲ್ಲ, ಸ್ವಲ್ಪ ತಟ್ಟೆ ದಡದಲ್ಲೆಲ್ಲ. ಎಲ್ಲ ಮುಗಿದ್ಮೇಲೆ ನೀಟಾಗಿ ಪೌಡ್ರ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋದು. ಇನ್ಸ್ಟೆಂಟಾಗಿ ಲೆಮನ್ ಜ್ಯೂಸ್ ಪೌಡರು ರೆಡಿ ಆಯಿತು. ನಾನು ಎರಡು ತೋರಿಸಿಲ್ಲ, ಎರಡು ಸಪ್ರೇಟ್ ಸಪ್ರೇಟನ್ನೇ ಮಾಡಿಕೊಂಡೆ. ಇದು ಲೆಮನ್ ಮಾತ್ರ ತೋರಿಸ್ತಿದ್ದೀನಿ. ಎರಡು ಸೇಮೆ, ಒಣಗಿರುತ್ತಲ್ವ, ಮಿಕ್ಸಿಗೆ ಹಾಕ್ಕೊಳ್ಳೋದು ಅಷ್ಟೇ. ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಬೇಕಾದಾಗ ಒಂದೂವರೆ ಸ್ಪೂನ್ ಬೇಕಾಗತ್ತೆ. ನಾನು ಒಂದು ಅಂದ್ಕೊಂಡೆ, ಇಲ್ಲ ಆ ಸ್ಪೂನಲ್ಲಿ ಅಂದರೆ ನಾನು ತೋರಿಸಿರೋ ಸ್ಪೂನಲ್ಲಾದರೆ ಆ ಗ್ಲಾಸಿಗೆ ಒಂದೂವರೆ ಸ್ಪೂನ್ ಬೇಕು. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.